ನಡೀತಾ ಇದೆ. ಇನ್ನೂ ನಮ್ಮ ಚುನಾವಣೆ ಇರೋದು ಇಪ್ಪತ್ತೆಂಟಕ್ಕೆ ಸಹಕಾರಿ ವಿದ್ಯುತ್ ಸಹಕಾರಿ ಸಂಘ. ಸೊ ಅದ್ರ ಪೂರ್ವಭಾವಿ ತಯಾರಿ ಮಾಡ್ತಾಯಿದ್ವಿ. ಸೊ ಎಲ್ಲ ಕಡೆ ಹೋಗಿ ಭೇಟಿ ಆಗ್ತಾಯಿದ್ವಿ ಜನರನ್ನು ಮನವೊಲಿಸ್ಲಿಕ್ಕೆ. ಇನ್ನೂ ಇಪ್ಪತ್ತು ವರ್ಷ ಟೈಮ್ ಇದೆ, ಪ್ರಯತ್ನ ಮಾಡ್ತಾಯಿದ್ವಿ.
ಸರ್, ಈಗ ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯಲ್ಲಿ ಪ್ರಮುಖವಾಗಿ ಸರ್ ಸಾಕಷ್ಟು ಕ್ಷೇತ್ರದಲ್ಲಿ ಹುಕ್ಕೇರಿ ತಾಲೂಕಿನಲ್ಲಿ ಗೊಂದಲ ಆಗಿರುವಂಥದ್ದು ಸರ್. ಎಲ್ಲೋ ತಮ್ಮ ಮೇಲೆ ಅಥವಾ ಯಾರೋ ಬೇರೆಯವ್ರು ಹೊರಗಿನವ್ರು ಬಂದು ಈ ರೀತಿ ಗುಂಡಾಗಿರಿ ಮಾಡ್ತಾ ಇದ್ದಾರೆ ಅನ್ನೋ ಆರೋಪಗಳನ್ನ ಮಾಡ್ತಿರುವಂಥದ್ದು ಸರ್.
ಹೇಳ್ತಾರೆ ಹೇಳ್ತಾರೆ ಹೇಳಕ್ಕೆ ಏನು ಅದಕ್ಕೇನು ಅದಕ್ಕೇನು ದುಡ್ಡೇನು ಬೀಳಲ್ಲ, ಜಿ ಎಸ್ ಟಿ ಇಲ್ಲ ಅದಕ್ಕೆ. ಹೇಳೋರು ಹೇಳೋರು ಹಂಗೆ ಭಾಷಣ ಮಾಡ್ತಾರೆ. ಜನ ಕೂಡ ನೋಡ್ತಾರೆ ಯಾರು ಮೂವತ್ತು ವರ್ಷದಲ್ಲಿ ಏನು ಮಾಡಿದಾರೆ ಏನಿಲ್ಲ ಅಂತ. ಈಗೇನೋ ಯಾವುದೋ ಅವ್ರವ್ರ ಲೋಕಲ್ ಜಗಳ ಇರ್ಬೋದು, ಅವ್ರವ್ರ ಡೈರೆಕ್ಟ್ರುಗಳು ಎರಡೆರಡು ಗುಂಪು ಇರ್ತಾವ. ಹ್ಞೂ ಅವ್ರು ಈ ಕಡೆ ಹಾಕಂತ ಅವ್ರು ಹೇಳ್ತಾರೆ, ಈ ಕಡೆ ಹಾಕಂತ ಅವ್ರು ಹೇಳ್ತಾರೆ. ಅದು ಪಿ ಕೆ ಪಿ ಎಸ್ನಲ್ಲಿ ಇರ್ಬೋದು, ಪಂಚಾಯತಿಯಲ್ಲಿ ಅದು ಘರ್ಷಣೆ ಇದ್ದೇ ಇರ್ತೈತೆ. ಆ ಘರ್ಷಣೆ ಆಗ್ತಾವೆ, ಅದಕ್ಕೂ ನಮಗೂ ಲಿಂಕ್ ಮಾಡ್ಲಿಕ್ಕೆ ಆಗೋಲ್ಲ. ಅವ್ರ ವೈಯಕ್ತಿಕ ಜಗಳ ಅದು ಘರ್ಷಣೆ.
ಸುಮಾರು ಒಂದು ಎರಡು ಮೂರು ಗ್ರಾಮದಲ್ಲಿ ಕೂಡ ಒಂದು ಘಟನೆಗಳು ನಡೀತದೆ ಸರ್. ಇವತ್ತು ಕೂಡ ಒಂದು ನಡೀತದೆ.
ಹೌದು, ಅದೇ ಹೇಳ, ಅದು ಲೋಕಲ್ ಸಮಸ್ಯೆ. ಬೇರೆ ಕಡೆ ಯಾಕಾಗಿಲ್ಲ ಹಂಗಾರೆ? ಎಲ್ಲ ಕಡೆ ಬೇರೆ ಕಡೆ ಎಲ್ಲ ಸುಮ್ಮತ್ತಾಗಿ ನಡೆದಿದೆ. ಒಂದು ನಾಲ್ಕೈದು ಕಡೆ ಯಾಕಾಗಿದೆ ಅಂದರೆ, ಮೊದಲು ಆ ಕಡೆ ಇದ್ದರು ಅವ್ರು ಈ ಕಡೆ ಹೋಗ್ಯಾರ, ಮತ್ತೆ ಈ ಕಡೆ ಹೋಗ್ಯಾರ, ಆ ಕಡೆ ಹೋಗ್ಯಾರ. ಅವ್ರು ಊರಾನವರು ಪ್ರಮುಖರ ಜಗಳ ಅದು. ಅಂದರೆ ಊರಿನ ಜಗಳ ಅಂದರೂ ತೊಂದರೆ ಇಲ್ಲ. ಆದ್ರೆ ಸುಮಾರು ಎಂಬತ್ತೈದು ತೊಂಬತ್ಮೂರಲ್ಲಿ ಎಂಬತ್ತೈದಕ್ಕೆ ಏನು ಜಗಳ ಇಲ್ಲಲ್ಲ, ಅಲ್ಲಿ ಅಲ್ಲಿ ಯಾಕೆ ಆಗಿಲ್ಲ ಅಂದರೆ ಅದು ವೈಯಕ್ತಿಕವಾಗಿರುವಂಥ ಸಮಸ್ಯೆ. ಜಗಳ ಆಗ್ಬೇಕಾದ್ರೆ ತೊಂಬತ್ತೈದಕ್ಕೆಲ್ಲ ಆಗ್ತಿತ್ತು, ತೊಂಬತ್ಮೂರಕ್ಕೆ ಜಗಳ ಆಗಬೇಕು, ಘರ್ಷಣೆ ಆಗಬೇಕಿದ್ರೆ ಎಲ್ಲ ಕಡೆ ಆಗ್ತಿತ್ತು ಘರ್ಷಣೆ.
ಅವ್ರ ಬಳಿ ಅರವತ್ತು
ಸೊ ಹಂಗೆ ಆಗಿಲ್ಲ. ಎರಡು ಮೂರು ಕಡೆ ಆಗಿದ್ದಕ್ಕೂ ಅದು ವೈಯಕ್ತಿಕ ಅವ್ರ ಸಮಸ್ಯೆ ಇರ್ಬೋದು, ಅದು ಅದಕ್ಕೂ ನಮಗೂ ಏನೂ ಸಂಬಂಧ ಇಲ್ಲ.
ಇನ್ನೊಂದು ಈ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ
ಸರ್ ಸರ್ ಸಾಕಷ್ಟು ಸೆಕ್ರೆಟರಿಗಳನ್ನ ಇದು ಮಾಡ್ತಿರುವಂಥದ್ದು ಸರ್, ಹೈಜಾಕ್ ಮಾಡ್ತಿರುವಂಥದ್ದು. ಹಿಂಗಾಗಿ ಮುಂದೂಡಿಕೆ ಆಗ್ತಾ ಇದೆ ಸರ್.
ಮುಂದೂಡಿಕೆ ಹೈಜಾಕ್ ಆಗಲಿಕ್ಕೆ ಅವರು ಬಾಗೇವಾಡಿಯಲ್ಲಿ ಕೆಲವ್ರನ್ನ ಅಲ್ಲೇ ಇಟ್ಕೊಂಡು ಕೂತಾರೆ. ಅವರು ಸೆಕ್ರೆಟ್ರಿಗಳು ಅದಾರ, ಮೆಂಬರು ಅದಾರ, ಹೊರಗೆ ಬರ್ತಾಯಿಲ್ಲ ಅವರು. ಸೊ ಅವ್ರು ಅದನ್ನು ಮಾಡ್ತಿದ್ದಾರೆ, ಬೇರೆಯವ್ರು ಮಾಡ್ತಾಯಿಲ್ಲ, ಅದನ್ನು ಹೇಳ್ತಾರೆ ಅಷ್ಟೇ. ಸೊ ಎರಡು ಮೂರು ಕಡೆ ಆಗಿದ್ದ ಘಟನೆಗೆ ಸ್ಥಳೀಯವಾಗಿ ಸಮಸ್ಯೆ ಇರ್ಬೋದು ಅಂತ ನಮ್ಮ ಭಾವನೆ.
ಸರ್, ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಕೂಡ ಒಂದು ಸ್ವಲ್ಪ ಇದನ್ನ ಆಗ್ತಾ ಇದೆ.
ಎಲ್ಲಿ
ಅಲ್ಲ, ಈಗ ಆಲ್ರೆಡಿ ದೊಂಬೆ ಆಯ್ತು, ಗಲಾಟೆ ಆಯ್ತು, ಶಾಸಕರನ್ನ ಆರೋಪ ಮಾಡ್ತಾರೆ.
ಆರೋಪ ಮಾಡ್ತಾ ಇರುವಂಥದ್ದು ಸರ್, ಶಾಸಕ ನಿಖಿಲ್ ಕತ್ತಿ ಅವರು ಆರೋಪ ಮಾಡ್ತಾ ಇದ್ದಾರೆ ಸರ್. ಜಿಲ್ಲಾಡಳಿತ
ಅವ ಅವರೇ ಬಂದು ಮಾಡ್ತಿದ್ದಾರಲ್ಲ, ಎಷ್ಟು ಗಾಡಿ ತೊಗೊಂಬಂದಿರೋರು, ಎಷ್ಟು ಬಂದಿರ್ತಾವ ಅವರು? ಹಿಂದೆ ಗಾಡಿ ಎಷ್ಟಿದ್ದಿ ನೋಡಿರ? ಹಾಂ, ಮತ್ತೆ ಅದನ್ನು ನೀವು ಅವ್ರ ಪ್ರಶ್ನೆ ಮಾಡಬೇಕಲ್ಲ. ಹತ್ತು ಗಾಡಿ ಬರುವಂಥದ್ದು ಏನಿತ್ತು? ಒಬ್ಬರು ನಾವು ಎಷ್ಟು ಗಾಡಿ ತೊಗೊಂಬಂದಿವಿ, ಒಬ್ಬರೇ ಇದ್ವಿ ನಾವು. ಅದನ್ನು ಅವ್ರು ಕೇಳಿ. ಮೊನ್ನೆ ರಮೇಶ್ ಕತ್ತಿ ಅವರು ಮಧ್ಯಳಿಗೆ ಬಂದಿರು, ಎಷ್ಟು ಗಾಡಿ ತೊಗೊಂಬಂದರು, ಎಲ್ಲಿ ಕೂತಿರೋರು, ಸೊಸೈಟಿ ಬಂದು ಕುಂತ ಮುಂದೆ ಹಾಕ್ಸಿರೋದು. ಅದಕ್ಕೆ ಪ್ರಶ್ನೆ ಮಾಡಬೇಕಲ್ಲ ನೀವು. ಒಂದು ಕಡೆ ಮಾಡಿದ್ರೆ ಹೆಂಗದು? ಮಧ್ಯಳಿದ ಕೇಳಿ, ಬೆಳಗ್ಗೆ ಹದಿನೈದು ಇಪ್ಪತ್ತು ಗಾಡಿ ತೊಗೊಂಬಂದಿದ್ರು, ಅದಕ್ಕಿಂತ ಮುಂಚೆ ಇಪ್ಪತ್ತು ಗಾಡಿ ಬಂದಿದ್ವಿ. ಸೊ ಇದು ನಾವು ನೀವು ಅವ್ರಿಗೆ ಪ್ರಶ್ನೆ ಮಾಡಿದಾಗ ಇದಕ್ಕೆ ಸರಿಯಾದ ಉತ್ತರ ಸಿಗುತ್ತದೆ.
ಸರ್, ಅವ್ರ ಬಳಿ ಐವತ್ತೈದು ಅರವತ್ತು ಜನ ನಮ್ಮ ಕಡೆ ಗೊಂದಲ ಇದೆ ಡಿ ಸಿ ಸಿ ಬ್ಯಾಂಕ್ ಅಂತ ಹೇಳ್ತಾ ಇದ್ದಾರೆ ಸರ್ ಅವ್ರ ಹತ್ರ ಸರ್.
ಯಾರ ಕಡೆ? ಅದು ಈಗ ಹೆಂಗೆ ಗೊತ್ತಾಗೋದ್ರಿ? ಅದು ಡಬ್ಬಿ ಹೊಡೆದ ಮ್ಯಾಗ ಗೊತ್ತಾಗೋದಾ? ಹತ್ತೊಂಬತ್ತು ತಾರೀಕು ಸಾಯಂಕಾಲ ಆರು ಗಂಟೆಗೆ ಗೊತ್ತಾಯ್ತು ಯಾರ ಕಡೆ ಎಷ್ಟಿದಾವ ಅಂತ. ಈಗ ನಾವು ಹೇಳಲಿಕ್ಕೆ ಆಗೋಲ್ಲ, ಯಾಕಂದ್ರೆ ನಾವು ಸುಮಾರು ಐವತ್ತಾರು ಚುನಾವಣೆ ನೋಡಿದ್ದೀವಿ.
ಹ್ಮ್
ಎಲ್ಲ ಮೊದಲ ಮಾಲೆ ಹಾಕ್ಕೊಂಡು ಗುಲಾಲ್ ಹಾಕ್ಕೊಂಡು ಹೋಗಿ ಸೋತು ಹೊರಗೆ ಬಂದವ್ರನ್ನ ನೋಡಿದ್ದೀವಿ. ಈ ಚುನಾವಣೆ ಅದು ಎಲ್ಲಿವರೆಗೆ ಆಗ್ತೈತೆ, ಎಲ್ಲಿವರೆಗೆ ಘೋಷಣೆ ಆಗೋಲ್ಲ, ಅಲ್ಲಿವರೆಗೆ ಹೇಳಲಿಕ್ಕಾಗೋಲ್ಲ.
ಸರ್, ಸತೀಶ್ ಜಾರಕಿಹೊಳಿ ಅಂತಂದ್ರೆ ಸೈಲೆಂಟ್ ಆಗಿ ಸರಳ ರಾಜಕಾರಣ ವ್ಯಕ್ತಿ. ಈ ಒಂದು ಈ ತರ ಒಂದು ದೊಡ್ಡ ದೊಡ್ಡ ನಾಯಕರ ಘಟಾನುಘಟಿ ನಾಯಕರು ಅಂತ ಕೇಳಿರುವಂತ ವ್ಯಕ್ತಿ ಅವರು.
ಕರೆಕ್ಟು.
ಆದ್ರೆ ಈ ಕ್ಷೇತ್ರದಲ್ಲಿ ಒಂದ್ ಸ್ವಲ್ಪ ಗಲಾಟೆ ದೋಮಿಗಳು ಆಗ್ತದೆ ಸತೀಶ್ ಜಾರಕಿಹೊಳಿ.
ಗಲಾಟೆ ಏನಾಗುತ್ತೆ ಅದೇ ಹೇಳ, ಎಲ್ಲ ಕಡೆ ಆಗ್ತಾವ ಇಲ್ಲ, ಒಂದು ಮೂರ್ನಾಲ್ಕು ಕಡೆ ಆಗಿದೆ, ಆಗಿಲ್ಲ ನಾವು ಹೇಳ್ತೀವಿ. ಅದು ಬಂದ್ರೆ ಯಾರಲ್ಲಿ ಮೊದಲಿಗೆ ಬಂದವ್ರು ಯಾರು? ಅವ್ರು ಬಂದ ಮೇಲೆ ನಾವು ಬಂದ್ವಿ, ಅದು ಸಭೆ ಮುಗಿದ ಮ್ಯಾಗ ನಾವು ಬಂದೀವಿ. ಸಭೆದಾಗ ಮುಂದೆ ದುಡ್ದವ್ರು ಯಾರು? ರಮೇಶ್ ಕತ್ತಿ ಅವ್ರು ಮುಂದೆ ಗಲಾಟೆ ಮಾಡಿಸಿದ್ರು. ಇವತ್ತು ನಿಖಿಲ್ ಕತ್ತಿ ಅಲ್ಲಿ ಬಂದಿದ್ರು, ಅವ್ರು ಬರೋದು ಏನು ಅವಶ್ಯಕತೆ? ಅದು ಮೀಟಿಂಗ್ ನಡೆದಾಗ ಒಳಗೆ ಹೋಗಿದ್ದಾರೆ ಅವರು. ಹೋಗಿದ್ರಾ? ಮೀಟಿಂಗ್ ನಡೆದಾಗ ಒಳಗೆ ಹೋದ್ರು ಅವರು, ಹೋಗ್ಲಿಕ್ಕೆ ಅಧಿಕಾರ ಇಲ್ಲ. ಸೊ ಇದನ್ನು ನೀವು ಪ್ರಶ್ನೆ ಮಾಡಿ ಸುಮ್ಮನೆ ಹಂಡ್ರೆಡ್ ಪರ್ಸೆಂಟ್.
ಸರ್, ಒಟ್ಟಿನಲ್ಲಿ ಅವರೇ ಗಲಾಟೆ ಮಾಡಿಸ್ತಾ ಇದ್ದಾರೆ
ಮತ್ತು ಹಂಗಾರೆ ಅಲ್ಲೇ ಇಟ್ಕೊಂಡು ಕೂತಾರೆ ಹಂಗೆ ಒಳಗಡೆ ಎಲ್ಲರನ್ನು. ಅದು ಸುಮ್ಮನೆ ಹೇಳೋದು ಅಷ್ಟೇ. ಈಗ ಯಾಕೆ ಗೆಲ್ಲಲಿಕ್ಕೆ ಅವ್ರ ಕಡೆ ಏನಿಲ್ಲ, ಅಭಿವೃದ್ಧಿ ಇಲ್ಲ, ಶೂನ್ಯ. ಟಿ ಸಿ ಕುಣಿಸಿಲ್ಲ ಜನ, ನಿರಂತರ ಜೊತೆ ನಾವು ಮಾಡಿದ್ದೀವಿ. ಜನ ಈಗಂತ ಪ್ರಶ್ನೆ ಮಾಡ್ತಾರಂತ, ಏ ನಾವು ಜಾತಿ ಜಾತಿ ಹೊರಗಿನವರು, ಇವೆರಡು ಅವರು ಬ್ರ್ಯಾಂಡ್ ಬಾಗಿ ಬಾಗೇವಾಡಿ. ಈಗ ಹೊರಗಿನವರು ಜಾತಿ ಎರಡೇ. ಈಗ ಅವ್ರಿಗೆ ಅವ್ರ ರಕ್ಷಣೆ ಮಾಡೋದು ಅದು ಮಾಡೋಲ್ಲ. ಜನ ನೋಡ್ತಾರೆ ಯಾರು ಅಭಿವೃದ್ಧಿ ಮಾಡ್ತಾರೆ ಅವ್ರ ಪರವಾಗಿರ್ತಾರೆ. ನಮ್ಮವ್ರನ್ನ ಮೂರ್ನಾಲ್ಕು ಜನ ನಮ್ಮಿಂದ ತೊಗೊಂಡೋಗಿದ್ದಾರೇನ, ಸುಮ್ಮನೆ ನಾವು ಹೇಳೇ ಇಲ್ಲ. ಹೋಗ್ಲಿ ಹೋದ್ರು ನಮಗೇನು ಫರಕ್ ಬೀಳೋದಿಲ್ಲ.
ಸರ್. ಇನ್ನೊಂದು ಸರ್, ಕ್ಷೇತ್ರದಲ್ಲಿ ಏನಾದರೂ ಜಾರಕಿಹೊಳಿ ಅವ್ರು ಗೆದ್ದು ಬಂದ್ರೆ ಗೋಕಾಕ್ ಹೋಗ್ಬೇಕಾಗತ್ತೆ ನಾವು ಅಂತ ಹೇಳಿ ಸರ್ ಜನರ ಬಳಿ ಜನರಿಗೆ ಹೇಳ್ತಾ ಇರುವಂಥದ್ದು ಸರ್.
ಹ್ಞೂ ಹೇಳಿದ್ರಲ್ಲ ಅದು, ನಾ ಎಲ್ಲಿ ಅಧಿಕಾರ ಇರುತ್ತೆ ಅಲ್ಲಿ ಹೋಗಲೇಬೇಕು. ಮೊದಲೆಲ್ಲ ರಾಯ್ಬಾಗ್ ಹೋಗ್ತಿದ್ದು, ಯಾಕೆ ಹೋಗ್ತಿದ್ರೆ? ಯಾರಿದ್ರಲ್ಲಿ?
ಹೇಳ್ಬೇಕು
ಯು ಎಲ್ ಪಾಟ್ಲಿದ್ರು. ಬೆಳಗಾವಿ ಕ್ಲಬ್ ರೋಡ್ಗೆ ಹೋಗ್ತಿದ್ವಿ, ಯಾರಿದ್ರಲ್ಲಿ? ಅವ್ರ ಕಡೆ ಹೋಗಿದ್ವಿ. ಉಮೇಶ್ ಕತ್ತಿ ಬಾಗೇವಾಡಿಗೆ ಬರ್ತಿದ್ವಿ, ಅಧಿಕಾರ ಇತ್ತು. ಪ್ರಭಾಕರ್ ಕೋರೆ ಅಂಕಲಿಗೆ ಹೋಗ್ತಿದ್ದೀವಿ. ಈಗ ಸತೀಶ್ ಜಾರಕಿಹೊಳಿ ಅಧಿಕಾರ ಇದೆ. ಸೊ ಜ ಸ್ವಾಭಾವಿಕ ಜನ ಬರ್ತಾರೆ, ಹೋಗ್ಬಾರ್ದಂತೆಲ್ಲಿದೆ. ಮತ್ತು ಇವ್ರು ಬಾಗೇವಾಡಿಗೆ ಹೋಗೋಲ್ಲ, ಜನ ಹೋಗ್ತಾರೆ. ಎಲ್ಲಿ ನಾಯಕರು ಇರ್ತಾರೆ, ಎಲ್ಲಿರ್ತಾರೆ ಅಲ್ಲಿ ಹೋಗ್ತಾರೆ. ಅದನ್ನೇ ಇವರು ಹೇಳ್ಕೊತ ಕೂತ್ರೆ ಈಗ ಬಾಗೇವಾಡಿಯಿಂದ ಗೋಕಾಕ್ ಎಷ್ಟು ದೂರ?
ಇಪ್ಪತ್ತ್ಮೂರು ಇಪ್ಪತ್ತೈದು ಇಪ್ಪತ್ತೈದು
ಹಾಂ, ಇಪ್ಪತ್ತಾಗೋಲ್ಲ. ಹದಿಮೂರು ಹದಿಮೂರು ಘಟಪ್ರಭಾ, ಈ ಕಡೆ ಒಂದು ಐದಾರು. ಬುಗಟೆ ಆಲೂರಿಂದ ಬಾಗೇವಾಡಿ ಎರಡು ದೂರ ಐತ್ರಿ. ಈ ಸಮೀಪ ಏನು ಅದು ದೂರ ಮತ್ತು ಹಂಗೆ ಸುಮ್ಮನೆ ಹೇಳ್ತಾರೆ. ನಾವು ರಮೇಶ್ ಕತ್ತಿ ಭಾಷಣ ಮಾಡೋಕೆ ಶೂರ್, ಅದೇ ನಾವು ಮೀರ್ಸಕ್ಕೆ ಯಾರಿಗೂ ಹುಕ್ಕೇರಿ ತಾಲೂಕ್ನಾಗ ಸಾಧ್ಯ ಇಲ್ಲ. ಭಾಷಣ ಮೇಲೆ ನೀವು ಹೋಗ್ಬೇಡ ಅಂತ ನಮ್ಮ ವಿನಂತಿ. ರಿಯಾಲಿಟಿ ಓಕೆ,
ಓಕೆ ಓಕೆ ಸರ್.
ಹುಕ್ಕೇರಿಯಲ್ಲಿ ಇದೇ ತರ ಆದ್ರೆ ಒನ್ ಫೋರ್ಟಿ ಫೋರ್ ಏನಾದ್ರು ಸೆಕ್ಷನ್ ಜಾರಿ
ಅವಶ್ಯಕತೆ ಇಲ್ಲ ಅದು. ಅದೇ ಅದೇ ಅದಕ್ಕೆ ಅವಶ್ಯಕತೆ ಇದೆ, ಅದು ಹತ್ರ ಅವಶ್ಯಕತೆ ಬೀಳಲ್ಲ.
ಪೊಲೀಸರು ಹೋಗಿಲ್ಲ ಅಂದರೆ ಅವನು, ನಾನು ಕೇಳಿದೆ ಯಾಕೆ ಹೋಗಿಲ್ಲ ಪೊಲೀಸರು ಅಂತ, ಅವನು ಏನೋ ಲೆಟ್ರ್ ಕೊಟ್ಟಿಲ್ಲ ಅಂತ ಯಾರ ಸೆಕ್ರೆಟ್ರಿ. ನಮಗೆ ಗೊತ್ತಾಗಿಲ್ಲ, ಸೆಕ್ರೆಟ್ರಿ ಕೊಟ್ಟಿಲ್ಲ, ಕೊಟ್ಟಲ್ಲೆಲ್ಲ ನಾವು ಕಳಿಸಿದ್ದೀವಿ, ಇಲ್ಲಿ ಇವನು ಲೆಟ್ರ್ ಕೊಟ್ಟಿಲ್ಲ ಅಂತ ಹೇಳಿದ್ರು. ಕೊಟ್ಟರೆ ನಾವು ಕಳಿಸ್ತಿದ್ದೀವಿ ಅಂತ ಹೇಳಿದ್ರು. ಸೊ ಅದು ಇಶ್ಯೂ ನಾನು ಕೇಳಿದೆ, ಇಷ್ಟೆಲ್ಲ ಗಲಾಟೆ ಆದಾಗ ಯಾಕೆ ಹೋಗಿಲ್ಲ ಅಂತ. ಅವ್ರು ಯಾರೂ ರಿಕ್ವೆಸ್ಟ್ ಮಾಡಿಲ್ಲ ನಮಗೂ, ರಿಕ್ವೆಸ್ಟ್ ಮಾಡಿದ್ರೆ ನಾವೆಲ್ಲ ಪೊಲೀಸ್ ಕಳಿಸಿವಿ ಅಂತ ಎಸ್ ಪಿ ಅವ್ರು ಹೇಳಿದರು. Okay, thank you.